ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ದೇವರುಗಳಿಗೆ ನಮಸ್ಕಾರ. ಓಕೆ, ಈಗ ತಾನೇ ಬೆಳಗಿನ ಜಾವ ವ್ಲಾಗ್ನ ಶುರು ಮಾಡ್ತಾ ಇದ್ದೀವಿ. ಇನ್ನೂ ಸೂರ್ಯನ ಆಯೋಗ ಹುಟ್ಟಿಲ್ಲ, ಇವಾಗ ತಾನೇ ಹುಟ್ತಾ ಇದ್ದಾನೆ ಸೂರ್ಯ ಕೂಡ. ಅಂದರೆ ಗಿಡದ ಒಂದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇನ್ನೊಂದು ಸ್ವಲ್ಪ ಲೈಟಾಗಿ ಬಿಸಿಲು ಬರಬೇಕಾಗಿತ್ತು, ಇನ್ನು ಇವಾಗ ತಾನೇ ಸೂರ್ಯ ಹುಟ್ತಾ ಇರೋದು. ಓಕೆ, ಇವತ್ತು ಬೇಸನ್ ಎತ್ಕೊಂಡು ಹೋಗ್ತಾ ಇದ್ದೀನಿ. ಏನಕ್ಕಪ್ಪ ಅಂತ ಹೇಳಿದ್ರೆ, ಇವತ್ತು ಬಂದು ಕಾಯಿ ಬಿಡಿಸ್ಬೇಕು. ಇರೋ ಲೆಕ್ಕದಲ್ಲಿ ನಾಳೆ ಬಿಡಿಸ್ಬೇಕಾಗಿತ್ತು ಮಂಗಳವಾರ. ಆದರೆ ಏನು ಮಾಡೋದು, ಮಂಗಳವಾರ ಬಂದು ನಮ್ಮೂರಲ್ಲಿ ಜಾತ್ರೆ. ಅವತ್ತು ಯಾವ ಗಾಡಿಗಳು ಕೂಡ ಇಲ್ಲ. ಎಲ್ಲ ಮಟನು ಚಿಕನು ಹಾಳು ಮುಳ್ಳೆಲ್ಲ ತಿನ್ಕೊಂಡು ಕುಡಿದು ತಿಂದು ಆರಾಮಾಗಿ ಇದಾಗ್ತಾರೆ ಗಾಡಿಗಳವರು. ಅದಕ್ಕೋಸ್ಕರ ನಾಳೆ ಲೀವು, <laughs> ಗಾಡಿಗಳು ಯಾವುದೇ ರೀತಿಯಾಗಿ ಇರೋದಿಲ್ಲ. ಅದಕ್ಕೋಸ್ಕರ ಇವತ್ತು ಬೇಗ ಕಿತ್ತಾಕೊಂಡು ಅಂದ್ಬಿಟ್ಟು ಸೋಮವಾರನೇ ಕೀಳ್ತಾ ಇದ್ದೀವಿ. ಓಕೆ, ಸೋಮವಾರ ಕೀಳೋದ್ರಿಂದ ನೋ ಪ್ರಾಬ್ಲಮ್. ಯಾಕಂತ ಹೇಳಿದ್ರೆ ಇನ್ನೂ ಒಳ್ಳೆಯ ವಿಷಯ ಅಂತಲೇ ಹೇಳ್ಬೋದು. ಸೋಮವಾರ ಬಿಡಿಸೋದ್ರಿಂದ ಇನ್ನೂ ಒಳ್ಳೆ ವಿಷಯ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ಇವತ್ತು ಬಂದು ಆಂಧ್ರದ್ದು ಪಾರ್ಸಲ್ ಇರುತ್ತೆ. ಅಂದರೆ ಆಂಧ್ರ ಸ್ಟೇಟ್ ಇದೆಯಲ್ಲ, ಆಂಧ್ರ ಸ್ಟೇಟು ಅದ್ರದ್ದು ಪಾರ್ಸಲ್ ಜಾಸ್ತಿ ಇರುತ್ತೆ. ಅದಕ್ಕೂ ಆಂಧ್ರ ಮತ್ತು ಮಂಗಳೂರು ಮತ್ತು ತಮಿಳ್ನಾಡು ಇವೆಲ್ಲ ಸ್ಟೇಟ್ಗಳದ್ದು ಬಂದು ಇವತ್ತು ಪಾರ್ಸಲ್ ಜಾಸ್ತಿ ಇರುತ್ತೆ. ಏನಂದರೆ ಅವ್ರು ಒಂದಿನ ಬಿಟ್ಟು ಒಂದಿನ ಪಾರ್ಸಲ್ ಎತ್ತೋದು. ಯಾಕಂತ ಹೇಳಿದ್ರೆ ಲಾಂಗ್ ಗಾಡಿಗಳಲ್ವ, ಹೋಗ್ಬೇಕಲ್ವ ಲಾಂಗಾಗಿ. ಅದಕ್ಕೋಸ್ಕರ ಇವತ್ತು ಎತ್ತಿದ್ದಾರೆ ಅಂದರೆ ನಾಳೆ ಎತ್ತೋದಿಲ್ಲ, ಮತ್ತು ನಾಳೆ ಎತ್ತಿದ್ದಾರೆ ಅಂದರೆ ನಾಳೆ ಎತ್ತೋದಿಲ್ಲ, ಒಂದಿನ ಬಿಟ್ಟು ಒಂದಿನ. ಓಕೆ, ಇವತ್ತು ಆಂಧ್ರ ಪಾರ್ಸಲ್ಗಳಿರುತ್ತೆ, ತಮಿಳ್ನಾಡು ಮತ್ತು ಕೇರಳ, ಕೊಚ್ಚಿ, ಮಂಗಳೂರು, ಹೈದ್ರಾಬಾದು ಈ ಥರ ಎಲ್ಲ ಒಂದು ಸ್ಟೇಟ್ಗಳದ್ದು ಜಾಸ್ತಿ ಒಂದು ರಫ್ತಿರುತ್ತೆ. ಇವತ್ತು ಜಾಸ್ತಿ ರಫ್ತಾಗೋದು. ಜಾಸ್ತಿ ರಫ್ತಾಗಿದೆ ಅಂತ ಹೇಳಿದ್ರೆ ಇನ್ನೂ ಬಂದು ಬೆಲೆ ಜಾಸ್ತಿ ಆಗುತ್ತೆ. ಒಂದು ಕೆಜಿ ಮೇಲೆ ಒಂದು 10 ರೂಪಾಯಿ ಮೋಹ ಆದರೆ ಬಾಡಿಗೆ ಆದರೂ ಹೊಡ್ಕೊಂಡು ಹೋಗುತ್ತೆ. ಅದಕ್ಕೋಸ್ಕರ ಇವತ್ತು ಕೀಳ್ತಾ ಇದ್ದೀನಿ. ಬನ್ನಿ, ಇವತ್ತು ವಿಡಿಯೋನ ಶುರು ಮಾಡೋಣ. ಏನಂದರೆ ತೊಂಡೆಕಾಯಿ ಬಿಡಿಸೋದು. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಈಗ ನೋಡಿ, ಸೂರ್ಯ ಚೆನ್ನಾಗಿ ಕಾಣಿಸ್ತಾ ಇದೆ ಮರಗಳ ಒಂದು ಸೆಂಟ್ರಲ್ಲಿ ಅಲ್ವಾ, ಎಷ್ಟು ಚೆನ್ನಾಗಿದೆ. ಮೋಡ ಆಗಲಿಲ್ಲ ಅಂದರೆ ಇನ್ನೂ ಚೆನ್ನಾಗಿತ್ತು. ಏನೋ ಬೆಳಗ್ಗೆ ಮೋಡ ಹಾಕೋಬಿಟ್ಟೈತಿ ಇವತ್ತು. ಇವತ್ತು ಬೇಸನ್ ನಿಂತ್ಕೊಂಡು ಹೋಗ್ತಾ ಇದೀನಿ ಕಾಯಿ ಕೀಳೋಕ್ಕೆ. ಬನ್ನಿ, ಇವತ್ತು ತೊಂಡೆಕಾಯಿ ಬಿಡಿಸೋಣ. ಯಾರನ್ನ ಕ್ಯಾಮ್ರಾಮ್ಯಾನ್ ಇಕ್ಕೊಂಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಕೈ ನೋಯ್ತೈತೆ ಕಣ್ರಿ, ಎಷ್ಟಂತ ಹಿಡ್ಕೊಳೋದು ಅಲ್ವಾ. <laughs> ಓಕೆ, ನಾವು ಇರೋ ರೇಂಜ್ಗೆ ಅದೊಂದು ಬೇರೆ, ಇನ್ನು ಬೇಡಪ್ಪ, ಯಾವ್ದೋ ನಾವೇ ಮಾಡ್ತಾರೋಣ, ಕೈ ನೋಯಿಸ್ಕೊಂಡ ಕಾಲು ನೋಯಿಸ್ಕೊಂಡ ಅಲ್ವಾ. ಬನ್ನಿ ಅಂತ ಇಂಥ ನಿಮ್ಮ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ತೊಂಡೆ ಗಿಡ ತೋಟಕ್ಕೆ ಬಂದ್ಬಿಟ್ಟೆ. ಟನ್ ಟಡನ್ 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 ಟಡನ್. ನಿನ್ನೆ ನಮ್ಮೂರಲ್ಲಿ ಮಳೆ ಬಿತ್ತು. ಅದು ನಂದು ಬೇಸನ್ನು, ಇದು ನಮ್ಮ ಅಮ್ಮಂದು ಬೇಸನ್ನು.
ನೋಡಿ, ಸುಮ್ಗೆ ಹಾಕಿದ್ದು ಕನಕಾಂಬ್ರ ಅಂತೀನಿ, ಸಾರಿ, ಮೆಣಸಿನ್ಕಾಯಿ ಬೀಜ. ಅಂದರೆ ಮೆಣಸಿನ ಪುಡಿಗೆ ಮೆಣಸಿನ್ಕಾಯಿ ತಂದಿದ್ರು, ಅದನ್ನು ಎತ್ಕೊಂಬಂದು ಸುಮ್ಗೆ ಬೀಜಗಳು ಉದುರಿಸಿದ್ದು ಎಷ್ಟು ಚೆನ್ನಾಗಿ ಹುಟ್ಟಿದೆ ನೋಡಿ. ಇವೆಲ್ಲ ನಮ್ಮ ಮನೆಗೆ ಅಂದರೆ ಅಂತಿಂಥವಕ್ಕಲ್ಲ, ಸ್ವಲ್ಪ ಖಾರ ಇರೋ ಮಾತ್ರ ಮೆಣಸಿನ್ಕಾಯಿ ನಾವು ಬೀಜ ಮಾಡ್ಕೊಂಡು ಈ ಥರ ಸಸಿ ಮಾಡ್ಕೊಂಡು ಅದಾದಮೇಲೆ ಎಲ್ಲಿ ಬೇಕಾ ಅಲ್ಲಿ ಉಣ್ಕೊತೀವಿ ಕಣ್ರಿ. ಓಕೆ, ನಮ್ಮ ಬಿಸಿ ಮನೆ ಬಾಗಿಲೇ ತೆಗ್ದಿಲ್ಲ, ಬಾಗಿಲು ತೆಗಿಯೋಣ. ತೆರೆದಿದೆ ಮನೆ ಓ ಬಾತಿಥಿ. ಏನಪ್ಪ ಈ ಸಾಂಗ್ ಹೇಳ್ತಾ ಇದ್ದೇನೆ ಅನ್ಕೊಂಡ್ರ? ಹೌದು ಕಣ್ರಿ, ಇದು ಬಾಗಿಲು ಬರಬಾರ್ದು ಅಂದ್ಬಿಟ್ಟು ಈ ಥರ ಕಲಿತಿದ್ದೀನಿ. ನಮ್ಮ ಜಿಮ್ಮಿ ಬೇರೆ ಬಂದವನೇ. ಜಿಮ್ಮಣ್ಣ, ಯಾಕೋ ಕಾಲ್ ಮೇಲೆ ಎತ್ತಿಕೊಂಡಿದ್ದೀಯಾ? ಏನಾಯ್ತು ಕಾಲ್ಗೆ? ಏ ಬಟ್ಟೆ ಏನು ನೋಡ್ತಾವನೆ? ಏನಲ್ಲಿ ದೆವ್ವ ಕುಣಿತೈತ ಬಾವಿನಲ್ಲಿ? ಹಂಗೆ ನೋಡ್ತಾ ಇದ್ದಿ, ಕಣ್ಣು ಮಿಟುಕಿಸ್ತೀರಾ? ಹಾಂ, ಓಕೆ ಫ್ರೆಂಡ್ಸ್, ಬನ್ನಿ ಈಗ ಕಾಯಿ ಬಿಡಿಸೋಣ. ಸ್ವಾಮಿ ಕಾಪಾಡಪ್ಪ ದೇವ್ರೇ, ಒಳ್ಳೇದು ಮಾಡಪ್ಪ. ಏನಪ್ಪ ತೊಂಡೆಕಾಯಿಗೂ ಕೈ ಮುಗಿತಾ ಇದ್ದಾನೆ ಅಂತ ತಿಳ್ಕೊಂಡ್ರ? ಏನಂತ ಹೇಳಿದ್ರೆ, ಇದರಿಂದ ಕಣ್ರಿ ನನ್ನ ಜೀವನ ನಡೆಯೋದು, ಇದರಿಂದನೇ ನನ್ನ ಹೊಟ್ಟೆ ತುಂಬೋದು. ಅದಕ್ಕೆ ನಾವು ಬೆಳೆಯೋ ಒಂದು ತರಕಾರಿ ನಮಗೆ ಒಂಥರ ದೇವರಿದ್ದಂಗೆ ಅಲ್ವಾ? ಅಂದರೆ ತರಕಾರಿನೇ ಅಲ್ಲ, ಅವ್ರವರು ಏನೇನು ಮಾಡ್ತಾರೆ ಆ ಒಂದು ವೃತ್ತಿ ಬಂದು ಒಂಥರ ದೇವ್ರು ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅನ್ನ ಹಾಕೋ ತಾಯಿ ಅಲ್ವಾ? ರೈತನ ನಂಬ್ಕೊಂಡಿರೋ ನಾವು ರೈತರು ಬಂದು ಭೂಮಿ ತಾಯಿನ ನಂಬಿರ್ತೀವಿ. ನಮ್ಮನ್ನು ನಂಬಿರೋರು ಹೆಂಡ್ರು, ಮಕ್ಕಳು, ಮತ್ತು ತಂದೆ ತಾಯಿ ಇವರೆಲ್ಲ ಇರ್ತಾರೆ. ಅವ್ರನ್ನೆಲ್ಲ ಸಾಕೋ ಜವಾಬ್ದಾರಿ ನಮಗಿರುತ್ತೆ. ಇವ್ರಿಗೆಲ್ಲ ಅನ್ನ ಹಾಕಿ ಕಾಪಾಡೋಳು ಈ ತಾಯಿ, ಭೂಮಿ ತಾಯಿ. ನಮ್ಮೊಬ್ರಿಗೆ ಅಲ್ಲ, ಇಡೀ ದೇಶಕ್ಕೆ ಅನ್ನ ಹಾಕೋಳು ತಾಯಿ. ಯಾಕಂತೇಳಿದ್ರೆ ಈ ಭೂಮಿ ತಾಯಿ ಇದ್ದರೆ ಕಣ್ರಿ ಪ್ರತಿಯೊಬ್ಬರು ಕೂಡ ಎಂಥ ಶ್ರೀಮಂತನಾಗಿರಲಿ, ಅವನು ಎಷ್ಟು ಕೋಟಿಗಳಿಗೆ ಬದುಕಿದ್ರು ಕೂಡ ಅವ್ನು ಬಂಗಾರ ತಿನ್ನೋಕ್ಕಾಗಲ್ಲ. ಅವ್ನು ತಿನ್ನಬೇಕಾಗಿರೋದೇ ಹೊಟ್ಟೆಗೆ ಅನ್ನ. ಬಡವ ರೈತ ಬೆಳೆದಿರೋ ಒಂದು ಅನ್ನನೇ ಅವ್ನು ತಿನ್ನಬೇಕು ಅಲ್ವಾ? ಅದು ಈ ಭೂಮಿ ತಾಯಿ ಕೊಡೋ ಒಂದು ಭಿಕ್ಷೆ ಅಂತಲೇ ಹೇಳ್ಬೋದು. ಓಕೆ, ಈ ರೀತಿಯಾಗಿ ಬಿಡಿಸಿ ಬಿಡಿಸಿ ಬೇಸನಲ್ಲಿ ಹಾಕೊತೀವಿ. ಬೇಸನಲ್ಲಿ ಹಾಕೊಂಡು ನೆಕ್ಸ್ಟು ಬೂಸ ಚೀಲ ಇರುತ್ತಲ್ವ, ಆ ಒಂದು ಚೀಲಕ್ಕೆ ಶಿಫ್ಟ್ ಮಾಡ್ಕೊತೀವಿ.
ತೊಂಡೆಕಾಯಿ ಯಾವ ಟೈಮಲ್ಲಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇರುತ್ತೆ ಅಂತ ಹೇಳಿದ್ರೆ ಮದುವೆ ಸೀಸನು. ಮದುವೆ ಸೀಸನಲ್ಲಿ ಸಿಕ್ಕಾಪಟ್ಟೆ ಒಂದು ಡಿಮ್ಯಾಂಡ್ ಇರುತ್ತೆ ತೊಂಡೆಕಾಯಿಗೆ. ಯಾಕಂತ ಹೇಳಿದ್ರೆ ತೊಂಡೆಕಾಯಿ ಪಲ್ಯ ಅಂದರೆ ಕೆಲವೊಬ್ರು ಮಾಡ್ತಾರೆ, ಕೆಲವೊಬ್ರು ಮಾಡಲ್ಲ. ಅದರಲ್ಲೂ ಕೂಡ ಮದುವೆ ಊಟಕ್ಕೆ ಬಂದು ಕೆಲವೊಬ್ರು ಮಾಡ್ತಾರೆ, ಕೆಲವೊಬ್ರು ಮಾಡಲ್ಲ. ಆದರೆ ಕೇರಳ, ಮಂಗಳೂರು ಈ ಕಡೆ ಎಲ್ಲ ಖಂಡಿತವಾಗೂ ಮಾಡೇ ಮಾಡ್ತಾರೆ ಈ ತೊಂಡೆಕಾಯಿ ಒಂದು ಪಲ್ಯ ಅಂತಲೇ ಹೇಳ್ಬೋದು. ಇವೆಲ್ಲ ಬಂದು ಬರೋವರಕ್ಕೆ ಬರೋ ಒಂದು ಕಾಯಿಗಳು ಕಣ್ರಿ, ಇವೆಲ್ಲ ಎಳೆಯವು. ಏನಂದರೆ ಇದು ಕೂಡ ಒಬ್ರೊಬ್ರು ಕೀಳ್ತಾರೆ, ಈ ಒಂದು ಸೈಜ್ಗೆ ಕೀಳ್ತಾರೆ. ಏನಂದರೆ ಡಬ್ಬಲ್ ರೇಟು, ಆದರೆ ಮೂಟೆಗಳಾಗೋದಿಲ್ಲ. ಈ ಕಾಯಿ ಬಂದು 10 ಮೂಟೆ ಆಗಿದೆ ಅಂತ ಹೇಳಿದ್ರೆ ಈ ಕಾಯಿ ಬಂದು 1 ಮೂಟೆ ಅಥವಾ 1.5 ಮೂಟೆ ಆಗೋದೇ ದೊಡ್ಡ ವಿಷಯ ಆ ಒಂದು ಸೈಜಲ್ಲಿ ಕಿತ್ತರೆ. ಯಾಕಂದರೆ ದಪ್ಪ ಇರುತ್ತಲ್ವ, ಸೈಜ್ ಇರುತ್ತೆ, ಉದೋಗಿ ಸೈಜ್ ಇರುತ್ತಲ್ವ, ಅದಕ್ಕೋಸ್ಕರ ಮೂಟೆಗಳು ಚೆನ್ನಾಗಿ ಬರುತ್ತೆ ಇವು. ಈ ಥರ ಒಂದು ನೂರಿಗೆ ಏನನ್ನ ಕಿತ್ತರೆ ಮೂಟೆಗಳು ಬರೋದಿಲ್ಲ. ಓಕೆ ಫ್ರೆಂಡ್ಸ್, ಇದೇ ರೀತಿಯಾಗಿ ಬೆಳಗ್ಗೆ ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ಇಲ್ಲಿ ನನ್ನ ಕೆಲಸ ನಡೆಯೋದಿಲ್ಲ. ಹಾಗಾಗಿ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಒಂದು ವೇಳೆ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತವಾಗೂ ಡಿಸ್ಲೈಕ್ ಮಾಡಿ. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಫಸ್ಟೇ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ನ ನೋಡಿ. Venky's Village Life YouTube ಚಾನಲಲ್ಲಿ ಪ್ರತಿದಿನ ಕೂಡ ವೀಡಿಯೋಗಳು ಅಪ್ಲೋಡ್ ಆಗುತ್ತೆ. ಅಪ್ಲೋಡ್ ಆಗಿರೋ ವೀಡಿಯೋಗಳೆಲ್ಲ ನೋಡಿ. ಹಾಗೆ 1200ಕ್ಕಿಂತ ಹೆಚ್ಚು ಇವಾಗ ವೀಡಿಯೋಸ್ಗಳಿದ್ದಾವೆ, ಅದನ್ನೆಲ್ಲ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಕ್ಲಿಕ್ ಮಾಡಿ ನೋಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಕಾಯ್ತಾರೆ. Take care, bye friends.